ಕ್ಲೋರಿನ್ ಅನಿಲ ಸೋರಿಕೆಯಿಂದ ಹಲವರಿಗೆ ಉಸಿರಾಟದ ತೊಂದರೆಯಾಗಿತ್ತು. ಕೂಡಲೇ ಪುರಸಭೆ ಮುಖ್ಯಾಧಿಕಾರಿ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಹೆಚ್ಚಿನ ತೊಂದರೆ ಆಗುವ ಮುನ್ನವೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ ಎಂದು ಶಾಸಕ ಬಿಜಿ ಗೋವಿಂದಪ್ಪ ಹೇಳಿದರು. ಆಸ್ಪತ್ರೆಗೆ ಇಂದು ಭೇಟಿ ನೀಡಿ ಉಸಿರಾಟದ ತೊಂದರೆಯಿಂದ ಚಿಕಿತ್ಸೆ ಪಡೆಯುತ್ತಿದ್ದವರ ಆರೋಗ್ಯ ವಿಚಾರಿಸಿ ಮಾತನಾಡಿ, ಯಾವುದೇ ತೊಂದರೆ ಇಲ್ಲದೆ ಆರೋಗ್ಯದಿಂದ ಇದ್ದಾರೆ ಎಂದರು.
ಕರೆಸಿ ಅದನ್ನು ನಿಯಂತ್ರಣ ಮಾಡಿ, ನಂತರ ಅಲ್ಲಿ ಬಂದಂಥ ಎಲ್ಲ ರೋಗಿಗಳನ್ನು ಆಸ್ಪತ್ರೆಗೆ ಕರೆತಂದು, ಎಲ್ಲ ವೈದ್ಯರು ಕೂಡ ಸೇರಿ, ಆಸ್ಪತ್ರೆ ಎಲ್ಲ ಸಿಬ್ಬಂದಿ ಸೇರಿ, ಎಲ್ಲರೂ ಕೂಡ ಸುಗಮವಾಗಿ ಇವತ್ತು ಮನೆ ಕಳಿಸ್ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಎಲ್ಲರೂ ಕೂಡ ಆರೋಗ್ಯವಾಗಿದ್ದಾರೆ, ಯಾವುದೇ ಚಿಂತೆ ಇಲ್ಲ. ಇರ್ತಕ್ಕಂಥ ನಾಲ್ಕೈದು ಪೇಷಂಟ್ ಇದ್ದಾರೆ, ಅವರು ಕೂಡ ಸಿದ್ಧತೆ ಮಾಡಿ ವೈದ್ಯಾಧಿಕಾರಿಗಳು ಮನೆ ಕಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ತದೆ. ದೈವ ಪ್ರೇರಣೆಯಿಂದ ಇವತ್ತು ಯಾವುದೇ ಅನಾಹುತ ಆಗಿಲ್ಲ. ದೈವ ಶಕ್ತಿ ಇದೆ. ವಿಘ್ನೇಶ್ವರನ ನಿವಾರಕ ಮತ್ತು ಇಡೀ ತಾಲೂಕಿನ ನಗರದ ಜನರನ್ನ ಕಾಪಾಡಿದ್ದಾರೆ ಅಂತ ನಾವು ಕೂಡ ಭಾವಿಸ್ತೇವೆ.
ಒಂದು ಜಾಗದಲ್ಲಿ.